ವಾಸುದೇವ ಭಟ್ರಿಗೆ ಗೌರವವನ್ನು ಸಮರ್ಪಿಸ್ತಾ ಇದ್ದಾರೆ ಗಣೇಶ್ ಕಾರ್ಣಿಕ್ ಮತ್ತು ಅವರು ಕೂಡ. ಹರಿಕೃಷ್ಣ ಪುನರೂರು ಅವರೊಂದು ಕಾರ್ಯಕ್ರಮದಲ್ಲಿ ಇದ್ದಾರೆ, ಈಗಾಗಲೇ ಹೊರಟಿದ್ದಾರೆ. ಕರ್ನಾಟಕ ಕಲಾವಿದ ರತ್ನ ಹೇಳುವಂತಹ ಒಂದು ಗೌರವದೊಂದಿಗೆ ಸಿನಿಮಾ ನಿರ್ದೇಶಕ, ಸಂಗೀತ ವಿದ್ವಾಂಸ ವಾಸುದೇವ ಭಟ್ ಅವರನ್ನು ಗೌರವಿಸಲು ಈ ಸಮ್ಮೇಳನವು ಹೆಮ್ಮೆ ಪಡುತ್ತದೆ ಮತ್ತು ಅವರು ಈ ಗೌರವವನ್ನು ಸ್ವೀಕರಿಸಿದ್ದಕ್ಕಾಗಿ ನಾವು ಅತ್ಯಂತ ಸಂತೋಷಗೊಂಡಿದ್ದೇವೆ. ಮುಂದಿನ ಗೌರವವನ್ನು ಸ್ವೀಕರಿಸಿದ್ದಾರೆ ಬಾ ಸಾಮಗ ಅವರು. ಬಾ ಸಾಮಗ ಅಂತ ಹೇಳಿದರೆ ಯಾರಿಗೆ ಗೊತ್ತಾಗೋದಿಲ್ಲ, ಆದರೆ ದೆಹಲಿ ಸಾಮಗರ ಅಂತ ಹೇಳಿದರೆ ನಿಮ್ಗೆ ಗೊತ್ತಾಗುತ್ತೆ. ದೆಹಲಿ ಕನ್ನಡಿಗ ಪತ್ರಿಕೆಯ ಸಂಪಾದಕ, ದೆಹಲಿ ಕನ್ನಡಿಗ ಪತ್ರಿಕೆ ಸಂಪಾದಕ, ತುಳುವೇರು ಪತ್ರಿಕೆಯ ಸಂಪಾದಕರಾಗಿ ದೆಹಲಿಯಲ್ಲಿ 30 ವರ್ಷಗಳ ಕಾಲ ಇಂಥ ದೊಡ್ಡ ಕಾರ್ಯಕ್ರಮಗಳನ್ನು ಸಂಘಟಿಸಿದವರಾಗಿ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿ ಇದೀಗ ಉಡುಪಿಗೆ ಸ್ಥಳಾಂತರಗೊಂಡಿರುವ ನಮ್ಮ ಪ್ರೀತಿಯ ಬಾ ಸಾಮಗವರು ಹಿರಿಯ ಪತ್ರಕರ್ತರು, ಸಂಘಟಕರು ಮತ್ತು ಹಿರಿಯ ಕಲಾವಿದ ಕುಟುಂಬದ ಕೊಡಿ. ಬಾ ಸಾಮಗ ಅವರಿಗೆ ಗೌರವವನ್ನು ಸಮರ್ಪಿಸಿ. ದಯವಿಟ್ಟು ಸ್ವಲ್ಪ ಕೈ ಸ್ವಲ್ಪ ನಿದ್ರೆ ಬರುವುದಕ್ಕೆ ಕೂಡ ಆಗ್ತದೆ, ಕೈ ಸ್ವಲ್ಪ ಚಪ್ಪಾಳೆಯ ಮೂಲಕ ಕೈಗೆ ಸ್ವಲ್ಪ ಕೆಲಸ ಕೊಡಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಬಾ ಸಾಮಗ ಅವರಿಗೆ ಉತ್ತಮ ಆರೋಗ್ಯವನ್ನು ಮತ್ತು ಆಯುಷ್ಯವನ್ನು ನಾವು ಹಾರೈಸ್ತಾ ಇದ್ದೇವೆ. ಅವರ ಸಂಘಟನೆ ಊರಿನಲ್ಲಿ ಕೂಡ ಇನ್ನಷ್ಟು ಆಗಬೇಕು. ಕನ್ಯಾಕುಮಾರಿಯಿಂದ ಹಿಡಿದು ಭಾರತದ ಎಲ್ಲ ಪ್ರದೇಶಗಳಲ್ಲಿ ಕೂಡ ಅವರು ಸಮ್ಮೇಳನಗಳನ್ನು ನಡೆಸುವ ಮೂಲಕ ಮತ್ತು ನನ್ನಂಥ ಅನೇಕ ಪ್ರತಿಭೆಗಳನ್ನು ದೆಹಲಿಗೆ ಅವರು ದೆಹಲಿಯಲ್ಲಿ ಗುರುತಿಸಿದಂಥ ಒಬ್ಬ ಮಹನೀಯರು. ಮತ್ತು ಯಾವುದೇ ಸರ್ಟಿಫಿಕೇಟ್ ಮತ್ತು ಫಲಕದಲ್ಲಿ ವ್ಯತ್ಯಾಸಗಳಿದ್ದರೆ ನಮ್ಮ ಸಂಘಟಕರ ತಿಳಿಸಿದೆ, ಯಾಕಂದರೆ ವ್ಯತ್ಯಾಸ ಆಗುವ ಸಾಧ್ಯತೆಗಳು ಇರ್ತದೆ. ನಾವು ಮುಂದೆ ಕರೀಲಿಕ್ಕಿರುವಂಥದ್ದು ಮಲಾರ್ ಜಯರಾಮ್ ರೈಗಳನ್ನು.
ಆಧ್ಯಾತ್ಮದ ಬಗ್ಗೆ ವಿಶೇಷವಾದಂಥ ಒಲವುಳ್ಳವರು, ಪತ್ರಕರ್ತರು, ಡೆಕ್ಕನ್ ಹೆರಾಲ್ಡ್, ಪ್ರಜಾವಾಣಿ ಮತ್ತು ನವಭಾರತದಲ್ಲಿ ಪತ್ರಕರ್ತರಾಗಿ ದುಡಿದವರು. ದೂರದ ಕಾಸರಗೋಡಿನಿಂದ ನಮ್ಮ ಈ ಸಮ್ಮೇಳನದ ಮೇಲೆ ಪ್ರೀತಿಯಿಂದ, ಶೇಖರ ಜಕರ್ ಅವರ ಮೇಲೆ ಪ್ರೀತಿಯಿಂದ ಆಗಮಿಸಿದ್ದಾರೆ. ಹಿರಿಯ ಪತ್ರಕರ್ತರು, ಅನೇಕ ಪುಸ್ತಕಗಳು ಬರೆದಿದ್ದಾರೆ. ಒಡಿಯೂರು ಸ್ವಾಮೀಜಿಗಳ ಪುಸ್ತಕಗಳನ್ನು ಇಂಗ್ಲಿಷಿಗೆ, ಹಿಂದಿಗೆ ಮತ್ತು ಬೇರೆ ಬೇರೆ ಭಾಷೆಗಳಿಗೆ ಅವರು ಅದನ್ನು ಅನುವಾದ ಮಾಡಿದ್ದಾರೆ. ಅಲ್ಲದೆ ಅವರ 15 ಕೃತಿಗಳು ಬಂದಿದೆ. ಅವರ ಸೀರೆ ಅಂತ ಹೇಳುವ ಅವರ ಊರಿನ ಬಗ್ಗಿನ ಕೃತಿ ಅತ್ಯಂತ ಮಹತ್ವದ ಕೃತಿ ಆಗಿದೆ. ಅವರಿಗೆ ನಾವು ಈ ಸಮ್ಮೇಳನವು ಕರ್ನಾಟಕ ಮಾಧ್ಯಮ ರತ್ನ ಗೌರವವನ್ನು ನೀಡಲು ಸಂತೋಷ ಪಡುತ್ತೇವೆ. ಮತ್ತೊಮ್ಮೆ ಗಮನಿಸಿ, ಸುಭಾಷ್ ಚಂದ್ರ ಪಡಿವಾಳ್ ಅವರು, ಬಾಲಚಂದ್ರ ರಾವ್ ಅವರು, ಶ್ರೀಕಾಂತ್ ಭಟ್ ಅವರು ಸಭೆಯಲ್ಲಿ ಇದ್ದರೆ ದಯವಿಟ್ಟು ಮುಂದೆ ಬರಬೇಕು. ಮುಂದಿನ ಗೌರವವನ್ನು ನಾವು ಸಮರ್ಪಿಸ್ತಾ ಇದ್ದೇವೆ ಲಕ್ಷ್ಮೀ ಜಿ ಪ್ರಸಾದ್ ಇವರಿಗೆ. ಕಂಬಳದ ಕುರಿತು, ಕಂಬಳದ ಭೂತಗಳ ಕುರಿತು ವಿಶೇಷವಾದಂಥ ಒಂದು ಅಧ್ಯಯನ ಮಾಡಿದ್ದಾರೆ. 2 PhD. Lakshmi G Prasad ಅವರು ವೇದಿಕೆಗೆ ಬರಬೇಕು. ಅವರಿಗೆ ಜಾನಪದ ರತ್ನ, ಒಬ್ಬ ಮಹಿಳೆಯಾಗಿದ್ದುಕೊಂಡು ಊರಿನಲ್ಲಿ ಸಂಶೋಧನೆಯನ್ನು ಮಾಡ್ತಾ ಈಗ ಬೆಂಗಳೂರಿನಲ್ಲಿ ಉಪನ್ಯಾಸಕಿಯಾಗಿದ್ದಾರೆ. ನಿರಂತರ ಸಂಶೋಧನೆಗಳ ಮೂಲಕ ಕನ್ನಡ ನಾಡಿಗೆ ಮಹತ್ತರ ಕೊಡುಗೆ ನೀಡಿದ್ದಾರೆ. 2 PhD ಗ್ರಂಥಗಳನ್ನು ಸಮರ್ಪಿಸಿದ್ದಾರೆ ನಮ್ಮ ಕನ್ನಡ ನಾಡಿನ ಕುರಿತಾದಂತಹ. ಜ್ಯೋತಿ ಗುರುಪ್ರಸಾದ್ ಅವರು ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ವಿಶೇಷವಾದಂಥ ಲಕ್ಷ್ಮೀ ಜಿ ಪ್ರಸಾದ್ ಅವರನ್ನು ನಾವು ಅವರ ಜಾನಪದ ಸೇವೆಗಾಗಿ ಮುಂದಿನ ಗೌರವಕ್ಕೆ ನಾವು ಕರೀತಾ ಇದ್ದೇವೆ ಅಜೀಜ್ ಬೈಕಂಪಾಡಿ ಅವರನ್ನು. ಈ ಕಾರ್ಯಕ್ರಮದ ಬಳಿಕ ನಿಮ್ಮೆಲ್ಲರ ನಿರೀಕ್ಷೆಯ ಮಕ್ಕಳ ನಾಟಕ ತಾಳಮದ್ದಳೆ ನಡೆಯುತ್ತದೆ.
ಅಜೀಜ್ ಬೈಕಂಪಾಡಿ ಅವರು 14ನೇ ವರ್ಷದಲ್ಲಿ ಅವರು ನಾಟಕ ರಚನೆ ಮಾಡಿದರು. ತುಳು ಮತ್ತು ಬ್ಯಾರಿ ಭಾಷೆಯಲ್ಲಿ ಅನೇಕ ಕೃತಿಗಳನ್ನು ಮಾಡಿ ಬ್ಯಾರಿ ಕಲಾರಂಗದ ಅಧ್ಯಕ್ಷರಾಗಿ 15 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಅಖಿಲ ಭಾರತ ಬ್ಯಾರಿ ಪರಿಷತ್ತಿನ ಅಧ್ಯಕ್ಷರಾಗಿ 5 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸಾಹಿತ್ಯ, ನಾಟಕ, ಕತೆ ಮತ್ತು ಬ್ಯಾರಿ ಭಾಷೆಗೆ ನೀಡಿದಂಥ ಪ್ರತಿಭೆ, ನೀಡಿದಂಥ ಕೊಡುಗೆಗಾಗಿ ಅವರಿಗೆ ಅಪ್ಪಾಜಿ ಪ್ರಶಸ್ತಿ ಸಹಿತ ಅನೇಕ ಪ್ರಶಸ್ತಿಗಳು ಬಂದಿವೆ. ಬ್ಯಾರಿ ಭಾಷೆಗೆ ಅನುಪಮ ಕೊಡುಗೆ ನೀಡಿದ್ದಕ್ಕಾಗಿ ಅವರಿಗೆ ಬ್ಯಾರಿ ಕಲಾರತ್ನ ಬಿರುದಿನೊಂದಿಗೆ ಈ ಗೌರವವನ್ನು ನೀಡ್ತಾ ಇದ್ದೇವೆ. ಮುಂದಿನ ಗೌರವವನ್ನು ಸ್ವೀಕರಿಸಲಿಕ್ಕಿರುವಂಥ ವಿದುಷಿ ಶಾಲಿನಿ ಆತ್ಮಭೂಷಣ್ ಅವರು ವೇದಿಕೆಗೆ ಬರಬೇಕು. ಅತ್ಯಂತ ಕಡಿಮೆ ಪ್ರಾಯದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದಂತಹ ಸಾಧಕಿ. 350ಕ್ಕಿಂತ ಹೆಚ್ಚು ಕಡೆಗಳಲ್ಲಿ ನೃತ್ಯ ಕಾರ್ಯಕ್ರಮ ನೀಡಿರುತ್ತಾರೆ. ಅನೇಕ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಭರತನಾಟ್ಯ ಕಲಿಸುವ ಮೂಲಕ, ಅದು ಕೂಡ ಸಾಧ್ಯ ಇಲ್ಲದವರಿಗೆ ಆ ರೀತಿಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಪುರುಷಕಟ್ಟೆ, ಉಪ್ಪಿನಂಗಡಿ, ಕಡಬ, ಸುಬ್ರಹ್ಮಣ್ಯ, ಕನ್ಯಾನಗಳ ಭರತನಾಟ್ಯ ತರಗತಿಗಳನ್ನು ಮಾಡ್ತಾ ಇದ್ದಾರೆ. ಶ್ರೀಕಾಳಿಕ, ಪಂಚಕಲ್ಯಾಣ, ಗರ್ಭಾವತರಣ ಕಲ್ಯಾಣ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪರಿಕಲ್ಪನೆ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಅವರು ಪತ್ರಿಕೋದ್ಯಮದ ಪದವೀಧರರಾಗಿದ್ದಾರೆ. ಪ್ರಶಸ್ತಿ ಪುರಸ್ಕೃತ ಗುರು, ನೃತ್ಯ ಗುರು ವಿದ್ವಾನ್ ಉಳ್ಳಾಲ್ ಮೋಹನ್ ಕುಮಾರ್ ಮತ್ತು ಅವರ ಪುತ್ರಿ ವಿದುಷಿ ರಾಜಶ್ರೀ ಮತ್ತು ಬೆಂಗಳೂರಿನ ವಿದುಷಿ ಭಾನುಮತಿ ಅವರಲ್ಲಿ ಹೆಚ್ಚಿನ ತರಬೇತಿಯನ್ನು ಪಡೆಯುತ್ತಾ ಇದ್ದಾರೆ. ಕನ್ನಡಪ್ರಭದ ಮಂಗಳೂರು ಆವೃತ್ತಿಯ ಜಿಲ್ಲಾ ವರದಿಗಾರರಾಗಿರುವಂಥ ಆತ್ಮಭೂಷಣ್ ಅವರ ಪತ್ನಿಯಾಗಿದ್ದಾರೆ. 2014ರಲ್ಲಿ ಪುತ್ತೂರಿನಲ್ಲಿ ನೃತ್ಯೋಪಾಸನ ಕಲಾಕೇಂದ್ರ 2 ದಿನ ಕಾರ್ಯಕ್ರಮವನ್ನು ಅವರು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಮತ್ತು ಅಭಿವಂದನೆಗಳು. ಕರ್ನಾಟಕ ನೃತ್ಯ ಕಲಾ ರತ್ನ ಗೌರವದೊಂದಿಗೆ ನಮಸ್ತೆ. ಮುಂದಿನ ಗೌರವ ಸ್ವೀಕರಿಸಲಿಕ್ಕಿರುವವರು ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯರಾಗಿರುವಂಥ ದೇವದಾಸ್ ಈಶ್ವರಮಂಗಲ ಅವರು. ಕಲಾವಿದರಾಗಿದ್ದುಕೊಂಡು ಒಂದು ಯಕ್ಷಗಾನಕ್ಕೆ ಹೊಸ ಒಂದು ಮೆರಗನ್ನು ನೀಡಿದವರು. ಪ್ರೇಕ್ಷಕರ ಒಂದು ನರನಾಡಿಯನ್ನು ಅರಿತು ಹೊಸ ಪ್ರಯೋಗಗಳನ್ನು ಮಾಡ್ತಾ ಪರ ಮತ್ತು ವಿರೋಧಗಳನ್ನು ಕಟ್ಟಿಕೊಂಡು ಕೂಡ 100 ದಿನ, 150 ದಿನ, 200 ದಿನ ಹೀಗೆ ಪ್ರದರ್ಶನಗಳನ್ನು ನೀಡಿದಂತಹ, ಪ್ರಸಂಗಗಳನ್ನು ನೀಡಿದಂತಹ ಒಬ್ಬ ಪ್ರಸಿದ್ಧ ಕಲಾವಿದರಾಗಿದ್ದಾರೆ ದೇವದಾಸ್ ಈಶ್ವರಮಂಗಲ ಅವರನ್ನು ನಾವು ಈ ಕಾರ್ಯಕ್ರಮ, ಈ ಒಂದು ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದಲ್ಲಿ ಕರ್ನಾಟಕ ಯಕ್ಷಗಾನ ಸಾಧಕ ರತ್ನ ಗೌರವ ನೀಡಿ ಗೌರವಿಸ್ತಾ ಇದ್ದೇವೆ.
ಪವಿತ್ರ ಪದ್ಮಿನಿ, ಶಿವಾನಿ ಭವಾನಿ, ಶಿವರಂಜನಿ, ವಜ್ರ ಕುಟುಂಬ, ಮಲ್ಲಿಗೆ ಸಂಪಿಗೆ, ಹೀಗೆ ಅನೇಕ ಪ್ರಸಂಗಗಳನ್ನು ಬರೆದಿದ್ದಾರೆ. ಮುಂದಿನ ಗೌರವಕ್ಕೆ ಪಾತ್ರರಾಗಿರುವವರು ರತಿ ಆರ್ ಶೆಟ್ಟಿ. ಇವರು ನೈಂಟಿಗೇಲ್ ಪ್ರಶಸ್ತಿ ವಿಜೇತ ಶುಶ್ರೂಷಕಿ. ಅವರಿಗೆ ಕರ್ನಾಟಕ ಸೇವಾರತ್ನ ಈ ಬಿರುದಿನೊಂದಿಗೆ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಕಾರ್ಕಳದ ಸರ್ಕಾರಿ ನರ್ಸಿಂಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಜೆಕಾರ್ನಲ್ಲಿ ಕೂಡ ಕಾರ್ಯನಿರ್ವಹಿಸಿ ಅತ್ಯಂತ ಜನಪ್ರಿಯರಾಗಿದ್ದರು. ಇವರ ಸೇವೆಯನ್ನು ಗುರುತಿಸಿ ಸರ್ಕಾರ ನೈಂಟಿಂಗೇಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅಲ್ಲದೆ ಅವರು ನಮ್ಮ ಕಳೆದ ವರ್ಷದ ಬೆಳದಿಂಗಳ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸಿ ಪ್ರೇಕ್ಷಕಿಯಾಗಿ ಭಾಗವಹಿಸಿದ್ರು ಅಂತ ಹೇಳುವಂಥದ್ದು ಅವರ ಸಜ್ಜನಿಕೆಯನ್ನು ತೋರಿಸ್ತದೆ. ಅಲ್ಲದೆ ಮಹಿಳಾ ಕಾರ್ಯಕ್ರಮದ ಮೂಲಕ ಮಹಿಳಾ ಸಾಧಕಿಯರನ್ನು ವೇದಿಕೆಯಲ್ಲಿ ತರುವಂಥದ್ದು ಅವರನ್ನು ಗುರುತಿಸುವಂಥ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ನಾವು ಅಂದುಕೊಂಡಂತೆ ಎಲ್ಲ ಸನ್ಮಾನಿತರಿಂದ ಕೂಡ ಮಾತನಾಡಿಸಬೇಕಿತ್ತು. ಆದರೆ ಬೇರೆ ಬೇರೆ ಕಾರಣಗಳಿಂದ ಮತ್ತು ನಮ್ಮ ನಂಬಿಕೆಗಳು ನಮ್ಮನ್ನು ಮುನ್ನಡೆಸಿದ ರೀತಿಯಿಂದಾಗಿ ಮತ್ತು ನಾವು ಸಂಪ್ರದಾಯವನ್ನು ಗೌರವಿಸಬೇಕಾದಂಥ ಒಂದು ಮನಸ್ಥಿತಿಯವರಾಗಿದ್ದುಕೊಂಡು ಈಗ ನಾವು ಹಿರಿಯರಿಬ್ಬರಿಂದ ಮಾತ್ರ ನಾವು ಮಾತಾಡಿಸಲಿಕ್ಕೆ ಇದ್ದೇವೆ. ಅದಕ್ಕಿಂತ ಮೊದಲು ನಾವು ಕರ್ನಾಟಕ ಸಂಘರತ್ನ ಗೌರವವನ್ನು ನೀಡಲಿಕ್ಕಿದ್ದೇವೆ. ಮತ್ತು ಯುವಕರಿಂದ ಮತ್ತೆ ನಾವು ಕವಿಗೋಷ್ಠಿಯಲ್ಲಿ ಮಾತಾಡಿಸ್ತಾ ಇದ್ದೇವೆ ಮತ್ತು ಮುಂದಿನ ಗೋಷ್ಠಿಗಳಲ್ಲಿ ಈಶ್ವರ ಮಂಗಲ ಅವರು ಕೂಡ ಮಾತಾಡುವವರಿದ್ದಾರೆ. ಈಗ ನಾವು ಕರ್ನಾಟಕ ಸಂಘ ರತ್ನ ಗೌರವವನ್ನು ನೀಡಲಿಕ್ಕಿದ್ದೇವೆ. ಲಾವಣ್ಯ ಬೈಂದೂರವರು, ಲಾವಣ್ಯ ಬೈಂದೂರು ಸಂಘ ಗೌರವವನ್ನು ನೀಡ್ತಾ ಇದ್ದೇವೆ. ಬೈಂದೂರ್ ತಿಂಗಳೇ ಸಾಹಿತ್ಯೋತ್ಸವ ಸಮಿತಿ, ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಗೊಂಬೆಯಾಟ ಸಂಘ ಕಾಸರಗೋಡು.